ದರ್ಶನ್ ಕೇಸಲ್ಲಿ ಒಬ್ರು ರಾಜಕಾರಣಿ ಕೆಲಸ ಮಾಡಿದ್ರು, ಅದಕ್ಕೋಸ್ಕರ ಅವ್ರನ್ನ ಜೈಲ್ಗೆ ಹಾಕಕ್ಕಾಯ್ತು. ಪ್ರಜ್ವಲ್ ಕೇಸಲ್ಲಿ ಇನ್ನೊಬ್ಬ ಕನಕಪುರ ರಾಜಕಾರಣಿ ಕೆಲಸ ಮಾಡೋದಕ್ಕೆ ಕನ್ವಿಕ್ಷನ್ ಆಯ್ತು. ಆ ಧರ್ಮಸ್ಥಳದ ಕೇಸಲ್ಲಿ ಎಲ್ಲಾ ಪಾರ್ಟಿಯವರು ಅವರ ಏನೋ ಕೊಲೆಗಾರ ಪರವಾಗವರು, ಹಾಗಾಗಿ ತನಿಖೆನೇ ನಿಲ್ಸಂಗಾಯ್ತು. congress bjp ನಿಮ್ಮಿಬ್ಬರಿಗೂ ಬುದ್ಧಿ ಕಲ್ಸೇ ಕಲಿಸ್ತಾರೆ. ನಾವ್ ಯಾರು ಎದುರಲ್ಲ, ಯಾಕಂತಂದ್ರೆ ನೀವೆಲ್ಲ ಒಂದಾಗಿದೆ ಅಂತ ನಮ್ಗೆಲ್ಲ ಗೊತ್ತಿದೆ. ಬುದ್ಧಿ ಕಲ್ಸೇ ಕಲಿಸ್ತಾರೆ ಜನ ನಿಮ್ಗೆ. ಪ್ರಜ್ವಲ್ ಮತ್ತೆ ದರ್ಶನ್ ಕೇಸಲ್ಲಿ ತಮ್ಮ ತಮ್ಮ ರಾಜಕೀಯ ತೀಟೆಗಳನ್ನ ತೀರ್ಸ್ಕೊಳಕ್ಕೆ ದರ್ಶನ್ ಕೇಸಲ್ಲಿ ಒಬ್ರು ರಾಜಕಾರಣಿ ಕೆಲಸ ಮಾಡಿದ್ರು, ಅದಕ್ಕೋಸ್ಕರ ಅವ್ರನ್ನ ಜೈಲ್ಗೆ ಹಾಕಕ್ಕಾಯ್ತು. ಪ್ರಜ್ವಲ್ ಕೇಸಲ್ಲಿ ಇನ್ನೊಬ್ಬ ಕನಕಪುರ ರಾಜಕಾರಣಿ ಕೆಲಸ ಮಾಡೋದಕ್ಕೆ ಕನ್ವಿಕ್ಷನ್ ಆಯ್ತು. ಆ ಧರ್ಮಸ್ಥಳದ ಕೇಸಲ್ಲಿ ಎಲ್ಲಾ ಪಾರ್ಟಿಯವರು ಅವರ ಏನೋ ಕೊಲೆಗಾರ ಪರವಾಗವರು, ಹಾಗಾಗಿ ತನಿಖೆನೇ ನಿಲ್ಸಂಗಾಯ್ತು ಅನ್ನೋದು ಇವತ್ತು ಇವ್ರು ಕೊಡ್ತಾರಂತ ವಿಚಾರ. ಜನ ಎಚ್ಚೆತ್ತು ನೋಡ್ತಾ ಇದ್ದಾರೆ, ರಿಯಾಕ್ಷನ್ ಮಾಡದಿರ್ಬೋದು. congress bjp ನಿಮ್ಮಿಬ್ಬರಿಗೂ ಬುದ್ಧಿ ಕಲ್ಸೇ ಕಲಿಸ್ತಾರೆ. ನೀವು ಏನೇ ಮಾಡಿ ಒಂದಂತೂ ನಿಜ, ಈ SIT ತನಿಖೆ ಸರ್ಕಾರ ಏನಾದರೂ ಕೊಲೆಗಾರ ಪರವಾಗಿ ನಿಂತು ಏನಾದರೂ SITನ ದಿಕ್ತಪ್ಸಕ್ಕೆ ಅಥವಾ ಸ್ಥಗಿತ ಮಾಡಕ್ಕೆ ಅಥವಾ ಮಾಡಿದ್ರೆ ಖಂಡಿತವಾಗಿ ಈ ಮ್ಯಾಟ್ರು ನ್ಯಾಯಾಲಯದ ಮುಂದೆ ಹೋಗುತ್ತೆ. ಒನ್ಸ್ ನ್ಯಾಯಾಲಯ ಟೇಕ್ ಓವರ್ ಮಾಡಿದ್ರೆ ನಿಮ್ಮೆಲ್ಲರಿಗೂ ಇನ್ಕ್ಲೂಡಿಂಗ್ ಯಾರ್ಯಾರು ಆಟ ಆಡಿದ್ರಿ ಇವಾಗ ಅವ್ರೆಲ್ಲರ ಮೇಲೂ ಕೂಡ ಒಂದು ಮಟ್ಟದ ಷಡ್ಯಂತ್ರದ ತನಿಖೆ ಆಗೇ ಆಗುತ್ತೆ ಅಂತ ಹೇಳುತ್ತಾ, ನಾವ್ ಯಾರು ಎದುರಲ್ಲ, ಯಾಕಂತಂದ್ರೆ ನೀವೆಲ್ಲ ಒಂದಾಗಿದೆ ಅಂತ ನಮ್ಗೆಲ್ಲ ಗೊತ್ತಿದೆ. ಬುದ್ಧಿ ಕಲ್ಸೇ ಕಲಿಸ್ತಾ ಜನ ನಿಮ್ಗೆ. ಇವತ್ತು ಅಧಿಕಾರ ಇದೆ ಅಂತೆಲ್ಲ ಇಷ್ಟೆಲ್ಲ ಹುಚ್ಚಾಟ ಮಾಡ್ತಾ ಇದ್ದೀರಾ, ಖಂಡಿತವಾಗಿ ಜನ ಬುದ್ಧಿ ಕಲ್ಸೇ ಕಲಿಸ್ತಾರೆ. ಬಟ್ ಒಂದಂತೂ ನಿಜ, we will wait and watch. ನಾವು ಕೂಡ ಯಾರು ಭಯ ಬೀಳೋರು, ದಿಕ್ ತಪ್ಪೋರು ಯಾರೂ ಇಲ್ಲ. We know ತಪ್ಪಿತಸ್ಥರಿಗೆ ಅರೆಸ್ಟ್ ಆಗೇ ಆಗ್ತಾರೆ, ಜೈಲ್ಗೆ ಹೋಗೇ ಹೋಗ್ತಾರೆ, ಶಿಕ್ಷೆ ಆಗೇ ಆಗುತ್ತೆ. ನೀವ್ ಏನೇ ಹುಚ್ಚಾಟ ಮಾಡಿ ಒಂದಂತೂ ನಿಜ, ಮೇಲೊಬ್ಬ ಇದ್ದಾನೆ, ಅವನು ಜನರ ಪರವಾಗಿ ನ್ಯಾಯದ ಪರವಾಗಿದ್ದಾನೆ, ನಮ್ಮ ಪರವಾಗಿದ್ದಾನೆ. ಅವನಿರ್ಬೇಕಾದ್ರೆ ನಿಮ್ ಬಗ್ಗೆ ನಾವ್ ಯಾರು ತಲೆ ಕೆಡ್ಸ್ಕೊಂಡು ಅಂತ ಹೇಳುತ್ತಾ ಮಾಡಿ SITನ ನಿಲ್ಸಾಕಿ ಮುಚ್ಚಾಕಿ ಆ bjp ಎದುರ್ಕೊಂಡು ಮತ್ತೆ ಈ ಈ ಈ ಈ ದೊಡ್ಡಸ್ತಿಗೆ congress ಸರ್ಕಾರ ಬೇಕಾಗಿತ್ತ? ಎಷ್ಟು ಬೇಜವಾಬ್ದಾರಿ ಜನ ಅಲ್ವಾ? dkshivakumar ಅವರು ಸ್ಟೇಟ್ಮೆಂಟ್ ಮಾಡ್ತಾರೆ, SIT ರಿಪೋರ್ಟೇ ಬಂದಿಲ್ಲ, ಸ್ಟೇಟ್ಮೆಂಟ್ ಮಾಡ್ತಾರೆ ಖಾಲಿ ಡಬ್ಬ ಅಂತ. ಪರಮೇಶ್ವರ್ ಏನೋ ಸ್ಟೇಟ್ಮೆಂಟ್ ಮಾಡ್ತಾರೆ ಖಾಲಿ ಡಬ್ಬ ಅಂತ. ಮತ್ತೆ ಯಾವ ರಿಪೋರ್ಟ್ ಇಲ್ದ್ರೆ ಹೆಂಗೆ ನೀವೆಲ್ಲ ಸ್ಟೇಟ್ಮೆಂಟ್ಗಳನ್ನ ಕೊಡ್ತೀರಾ ನೀವು? ದಿನೇಶ್ ಗುಂಡೂರಾವು ಲೆಫ್ಟಿಸ್ಟ್ ಅಂತ ಹೇಳ್ತೀರಾ, SIT report ಇದೆಯಾ ನಿಮ್ಮಲ್ಲಿ? ಇಲ್ಲ ಅಂದ್ರೆ ಯಾವ ಮಟ್ಟದಲ್ಲಿ ಸ್ಟೇಟ್ಮೆಂಟ್ ಅನ್ನು ಕೊಡ್ತಾ ಇದ್ದೀರಾ? ಅಲ್ಲಿಗೆ ಹೋಗಿ ಅವ್ರ ಕಾಲುಗಳಿಗೆ ಬಿದ್ದು, ಅವ್ರ ಕಾಲುಗಳಿಗೆ ಬಿದ್ದ ಮೇಲೆ ನೀವು ನ್ಯಾಯ ಕೊಡ್ತೀರ ಅಂತ ಜನರಿಗೆ ನಂಬಿಕೆ ಇದೆಯಾ? ಖಂಡಿತ ಇಲ್ಲ. We will challenges. Thank you.